ನಮಸ್ಕಾರ, Prajadhvani ಟಿವಿಯ ವೀಕ್ಷಕರಿಗೆ ಸ್ವಾಗತ. ನಾವು ಹೋದ ಸಂಚಿಕೆಯಲ್ಲಿ ಏನು ಕಲ್ತ್ವಿ ಅಂದರೆ, ಮಂತ್ರವನ್ನು ನಾವೇ ರಚಿಸಬೇಕು. ಋಷಿಗಳ ಅಥವಾ ಬೇರೆ ಯಾರೋ ಹೇಳಿರೋ ಅಂಥ ಮಂತ್ರವನ್ನು ನಾವು ಹೇಳಿದ್ರೆ ಅದಕ್ಕೆ ಯಾವುದೇ ತರಹದ ಅರ್ಥ ಇಲ್ಲ. ಯಾಕಂದರೆ ಅದು ನಮ್ಮ ನಮಗೆ ಅರ್ಥ ಆಗದೆ ನಾವು ಅದನ್ನ ಸುಮ್ಮನೆ ಹೇಳ್ತಾ ಇದ್ದೀವಿ ಅಷ್ಟೇ ಅಂತ. ಸೊ ಹಾಗಾದರೆ ಇದೊಂದು ಪ್ರಶ್ನೆ ಬರುತ್ತೆ, ಋಷಿಗಳು ಅಥವಾ ಬೇರೆ ಯಾರಾದರೂ ಒಂದು ಒಳ್ಳೆ ದೇವರ ಸ್ತುತಿಯನ್ನು, ದೇವರ ನಾಮವನ್ನು ಅವ್ರು ಹೇಳಿದ್ದಾರೆ, ಬ ಏನೋ ಅವರಿಂದ ಬಂದಿದೆ, ಅದನ್ನು ನಾನು ಸಂಪೂರ್ಣವಾಗಿ ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಆವಾಗ ನಾನು ಆ ಮಂತ್ರವನ್ನು ಹೇಳಿದ್ರೆ ಅದು ಒಪ್ಪಿಗೆ ಇರುತ್ತಾ ಬ್ರಹ್ಮಾಂಡಕ್ಕೆ, ಅದು ದೇವರಿಗೆ ತಲುಪುತ್ತಾ ಅಂತ ಒಂದು ಪ್ರಶ್ನೆ. ಸೊ ಇದಕ್ಕೆ ಉತ್ತರ ಕೂಡ ಇಲ್ಲ. ಯಾಕಂದರೆ ನಾವು ಯಾವುದೇ ಪ ಏನೋ ನಮಗಿಂತ ಹೈಯರ್ ಎನರ್ಜಿ ಏನಿರುತ್ತೆ, ಆ ದೇವತೆಗಳನ್ನು ನಾವು ಏನು ಮಂತ್ರವನ್ನು ಹೇಳ್ತೀವಿ ಅಥವಾ ಸ್ತುತಿಯನ್ನು ಮಾಡ್ತೀವಿ, ಅದು ಆ ಎನರ್ಜಿ ಏನು ಅಂತ ನಮಗೆ ಗೊತ್ತಿಲ್ಲ. ಸೊ ಹಿಂದಿನ ಕಾಲದಲ್ಲೆಲ್ಲ, ಅಂದರೆ ತುಂಬ ಪುರಾ ವೇದಿಕ್ ಕಾಲದಲ್ಲಿ, ತುಂಬ ಪುರಾತನ ಕಾಲದಲ್ಲಿ ಅವರು ಹೇಗೆ ಈ ಮಂತ್ರ ಎಲ್ಲ ಅವ್ರಿಗೆ ಬ ಬರ್ತಾ ಇತ್ತು, ಅವರು ಅಷ್ಟು ರಚನೆ ಮಾಡೋಕ್ಕೆ ಸಾಧ್ಯ ಆಗ್ತಾ ಇತ್ತು ಅಂದರೆ, ಅವರು ಸ್ವತಃ ಆ ಎನರ್ಜಿ ಜೊತೆ ಅವರು ಪರ್ಸ್ನಲ್ ಡೀಲಿಂಗ್ ಇತ್ತು, ವ್ಯವಹಾರ ಇತ್ತು. ಆ ಎನರ್ಜಿ ಜೊತೆ ಅವರು ಕನೆಕ್ಟ್ ಆಗಿ ಅವರ ದರ್ಶವ ದರ್ಶನವನ್ನು ಪಡೆದು ಹಾಗಾಗಿ ಅವರು ಅದನ್ನು ರಚನೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇತ್ತು. ಅವ್ರು ಸುಮ್ಮನೆ ಹಾಗೆ ಮಾಡ್ತಾ ಇರಲಿಲ್ಲ. ಒಂದು ಉದಾಹರಣೆನೂ ಕೊಟ್ಟೆ ಹೋದ್ಸತಿ, ಹೇಗೆ ಭೀಷ್ಮಾಚಾರ್ಯರು ವಿಷ್ಣು ಸಹಸ್ರನಾಮ ಅಂತ ಅದ್ಭುತವಾದ ಪ್ರಶಂಸೆಯನ್ನ ಮಾಡಿದ್ದಾರೆ ಕೃಷ್ಣನಿಗೆ ಅಂದರೆ ಹೇಗೆ ಸಾಧ್ಯ ಆಯಿತು? ಅವ್ರು ಸುಮ್ಮನೆ ಕಲ್ಪನೆಯಲ್ಲಿ ಅವರು ಅನ್ಕೊಳ್ಳಿಲ್ಲ, ಓ ಪರಮಾತ್ಮ ಹೀಗಿರ್ಬೋದು, ಪರಮಾತ್ಮ ಹಾಗಿರ್ಬೋದು ಅಂತ ಅನ್ಕೊಂಡವರು ಮಾಡಿರೋದಲ್ಲ. ಖಂಡಿ ಸ್ವತಃ ಅವ್ರು ಅದನ್ನ ಪರ್ಸ್ನಲ್ ಆಗಿ ಕೃಷ್ಣನ ಜೊತೆ ಭೇಟಿಯಾಗಿ ಆ ಒಡನಾಟ ಇಟ್ಕೊಂಡಿದ್ದ ಕಾರಣಕ್ಕೇನೆ ಅದು ಆ ಪ್ರಶಂಸೆ ಬರೋದಕ್ಕೆ ಸಾಧ್ಯ ಆಯಿತು. ಇಲ್ಲಾಂದರೆ ಆ ಥರ ಪ್ರಶಂಸೆ ಬರೋದಕ್ಕೆ ಸಾಧ್ಯವೇ ಇಲ್ಲ. ಸೊ ವೇದಿಕಲ್ಲಿ ಯಾವುದು ಕಾಲ್ಪನಿಕವಾಗಿಲ್ಲ, ಯಾವುದು ಇಮ್ಯಾಜಿನರಿ ಅಲ್ಲ. ಸುಮ್ಮನೆ ಏನೋ ಯೋಚನೆ ಮಾಡಿಕೊಂಡು ನಾನು ಬರಿತೀನಿ ಒಂದು ಏನೋ, ಹೇಗೆ ಕವಿ ಸುಮ್ಮನೆ ನಾವೆಲ್ಲ ಏನು ಅನ್ಕೋತೀವಿ, ಕವಿಗಳೆಲ್ಲ ಏನು ಮಾಡ್ತಾರೆ, ಸುಮ್ಮನೆ ಒಂದು ಇಮ್ಯಾಜಿನೇಷನಲ್ಲಿ ಓ ಅಲ್ಲಿ ಒಂದು ಬ್ಯೂಟಿಫುಲ್ ಸೀನರಿ ಇದೆ, ಒಂದು ಬ್ಯೂಟಿಫುಲ್ ಚಂದ್ರ ಇದೆ, ಏನೋ ಆ ಥರ ಏನೋ ಇಮ್ಯಾಜಿನೇಷನಲ್ಲಿ ಅವರು ಕವಿ ಕಾವ್ಯವನ್ನು ಅವರು ರಚನೆ ಮಾಡ್ತಾರೆ ಅಥವಾ ಕವಿತೆಯನ್ನು ರಚನೆ ಮಾಡ್ತಾರೆ. ಆದರೆ ಮಂತ್ರವನ್ನು ಹಾಗೆ ರಚನೆ ಮಾಡಲಿಕ್ಕೆ ಬರಲ್ಲ ಇಮ್ಯಾಜಿನೇಷನಲ್ಲಿ. ಅದು ನೈಜವಾಗಿರಬೇಕು, ಪರ್ಸ್ನಲ್ ಆಗಿ ಅವ್ರಿಗೆ ಒಂದು ಡೀಲಿಂಗ್ ಇರಬೇಕು, ಅಥವಾ ಒಂದು ಪಾಸ್ಟಿಂದು ಇರಬಾರ್ದು. ಓಕೆ, ನಾ ಉದಾಹರಣೆಗೆ ಹೇಳಬೇಕು ಅಂದರೆ, ಹನುಮಂತ ರಾಮನನ್ನ ಸ್ತುತಿಸ್ದ, ಅದು ಇಮ್ಯಾಜಿನೇಷನ್ ಅಲ್ಲ, ಕ ಸ್ವತಃ ಕಣ್ಮುಂದೆ ಇದ್ದ ರಾಮ. ಅರ್ಜುನ ಕೃಷ್ಣನನ್ನ ಪ್ರಶಂಸೆ ಮಾಡ್ದ, ಯಾಕಂದ್ರೆ ಕೃಷ್ಣ ಅವನ ಎದುರಿಗೆ ಇದ್ದ. ಆದರೆ ಒಂದ್ಸತಿ ಕೂಡ ಅರ್ಜುನನ ಹಿಂದೆನ ಯುಗ ಆಗಿದ್ದು ತ್ರೇತಾಯುಗ, ಆದರೆ ಒಂದ್ಸತಿ ಕೂಡ ಅರ್ಜುನ ರಾಮನನ್ನ ಪ್ರಶಂಸೆ ಮಾಡಿಲ್ಲ, ಕೃಷ್ಣನನ್ನೇ ಪ್ರಶಂಸೆ ಮಾಡ್ದ. ರಾಮನನ್ನ ಎಲ್ಲೂ ನಿಮಗೆ ಅರ್ಜುನ ಸ್ತುತ್ ಏನೋ ಸ್ತುತಿ ಮಾಡಿರೋದು ನಿಮ್ಗೆ ಎಲ್ಲೂ ಕೇ ಕಂಡು ಬರಲ್ಲ. ಯಾತಕ್ಕೆ ಬರಲ್ಲ ಅಂದರೆ ಯಾಕಂದ್ರೆ ಅವನಿಗೆ ಗೊತ್ತಿಲ್ಲ. ಅವ್ನು ಸುಮ್ಮನೆ ಕೇಳಿರ್ಬೋದು, ರಾಮನ ಕತೆ ಕೇಳಿರ್ಬೋದು, ಹನುಮಂತನ ಕತೆ ಕೇಳಿರ್ಬೋದು, ಆದರೆ ಸ್ವತಃ ಗೊತ್ತಿಲ್ಲ. ಸೊ ವೇದಿಕಲ್ಲಿ ಯಾವುದು ನಮಗೆ ಗೊತ್ತಿಲ್ವೋ ಅದನ್ನ ಮಾಡೋ ಹಾಗಿಲ್ಲ, ಅದು ಒಂದು ನಿಯಮ.
ಸೊ ಅದಕ್ಕೇನೆ ನಮ್ಮ ಮುಂದೆ ನಮ್ಮ ಎದುರಿಗೆ ಯಾವ ಹೈಯರ್ ಬೀಯಿಂಗ್ ಇರ್ತಾರೆ ಅವರನ್ನ ಮಾತ್ರ ನಾವು ಸ್ತುತಿ ಮಾಡಬೇಕು. ನಾವು ಕೂಡ ಸುಮಾರು ಕತೆಗಳೆಲ್ಲ ಕೇಳಿದ್ದೀವಿ, ಆದರೆ ನಮಗೆ ನಿಜವಾಗ್ಲೂ ಕೃಷ್ಣನ ಆ ಎನರ್ಜಿ ಏನು ಅಂತ ನಮಗೆ ಗೊತ್ತಾ? ಇಲ್ಲ, ನಮಗೆ ಗೊತ್ತಿಲ್ಲ. ಯಾಕಂದ್ರೆ ನಾವು ನೋಡಿಲ್ಲ, ಆ ಯುಗ ಆಗೋಗಿದೆ, ಅವತಾರ ಸಮಾಪ್ತಿ ಆಗೋಗಿದೆ. ಹಾಗಂತ ನಾವು ಕೃಷ್ಣ ಏನೋ ಪ್ರಶಂಸನೀಯ ಅಲ್ಲ ಅಂತ ಹೇಳೋದಾ? ಇಲ್ಲ, ಅದು ಕೂಡ ತಪ್ಪು, ಅದನ್ನೂ ಅಲ್ಲ, ಅದು ಸರಿಯಲ್ಲ. ಸೊ ಹೀಗೆ ನಾವು ಕೃಷ್ಣನಿಂದ ಖಂಡಿತ ಕಲಿಬೋದು, ಆದರೆ ನಮಗೆ ಪ್ರಶಂಸೆ ಮಾಡಲಿಕ್ಕೆ ಬರಲ್ಲ, ಆ ಯೋಗ್ಯತೆ ನಮಗೆ ಇಲ್ಲ. ಅದನ್ನ ನಾವು ಇಲ್ಲಿ ಹೇಳ್ತಾ ಇರೋದು. ನಮಗೆ ಯಾವುದು ನಿಜವಾಗ್ಲೂ ಗೊತ್ತಿಲ್ವೋ ಅದು ನಮಗೆ ಹೇಳಲಿಕ್ಕೆ ಬರಲ್ಲ. ಉದಾಹರಣೆಗೆ ಹೇಳಬೇಕು ಅಂದರೆ ನಾವು ನಮ್ಮ ಏನೋ ಅಜ್ಜನೋ ಮುತ್ತಜ್ಜನ ಬಗ್ಗೆ ನಾವು ಕತೆ ಕೇಳಿರ್ಬೋದು, ಅವ್ರು ಹಂಗಿದ್ರಂತೆ ಹಿಂಗಿದ್ರಂತೆ, ಆದರೆ ನಿಜವಾಗ್ಲೂ ಅವ್ರು ಏನು ಅಂತ ನಮಗೆ ಗೊತ್ತಾ? ಗೊತ್ತಿಲ್ಲ. ಯಾಕಂದರೆ ನಾವು ಸ್ವತಃ ಭೇಟಿ ಮಾಡಿಲ್ಲ. ಅವರು ನಮ್ಮದೇ ನಮ್ಮ ಪರಿವಾರದವರೇ ಆಗಿದ್ರೂ ಸಹ ನಾವು ಅವರನ್ನ ನೋಡಿಲ್ಲ, ಭೇಟಿಯಾಗಿಲ್ಲ ಅಂದರೆ ನಮಗೆ ಅವರು ನಿಜವಾಗ್ಲೂ ಯಾವ ತರಹ ವ್ಯಕ್ತಿ ಅಂತ ನಮಗೆ ಹೇಳಲಿಕ್ಕೆ ಬರಲ್ಲ, ಬರೀ ಕಥೆಯಲ್ಲಿ ಮಾತ್ರ ಕೇಳಿರ್ತೀವಿ ಅಷ್ಟೇ. ಸೊ ಇದೂ ಕೂಡ ಹಾಗೇನೆ. ಇನ್ನೊಂದು ಏನು ಅಂದರೆ, ನಿಮಗೆ ಇನ್ನೊಂದು ಉದಾಹರಣೆ ಹೇಳಬೇಕು ಅಂದರೆ, ವೇದಿಕಲ್ಲಿ ಒಂದು ಋಷಿ ಹೇಳಿದ ಮಂತ್ರವನ್ನ ಇನ್ನೊಂದು ಋಷಿ ಕಾಪಿ ಮಾಡ್ತಾ ಇರಲಿಲ್ಲ. ಎಲ್ಲ ಋಷಿಗಳು ಅವರವ್ರದ್ದೇ ಮಂತ್ರವನ್ನ ರಚನೆ ಮಾಡ್ತಾ ಇದ್ರು. ವಸಿಷ್ಠರು ಏನು ರಚ ರಚನೆ ಮಾಡ್ತಾ ಇದ್ರು ಮಂತ್ರವನ್ನ, ಅದು ಬೇರೆ ಆಗ್ತಾ ಇತ್ತು. ವಿಶ್ವಾಮಿತ್ರರು ಅದನ್ನ ಕಾಪಿ ಮಾಡ್ತಾ ಇರಲಿಲ್ಲ, ಅವ್ರು ಅವ್ರದ್ದೇ ಮಂತ್ರವನ್ನ ರಚನೆ ಮಾಡ್ತಾ ಇದ್ರು. ಕಶ್ಯಪರು ಅವ್ರದ್ದೇ ಮಂತ್ರವನ್ನ ರಚನೆ ಮಾಡ್ತಾ ಇದ್ರು. ಸೊ ಹೀಗೆ ಎಲ್ಲ ಋಷಿಗಳು ಬೇರೆ ಬೇರೆ ಅವರದ್ದೇ ಮಂತ್ರವನ್ನ ಅವರು ರಚನೆ ಮಾಡ್ತಾ ಇದ್ದಿದ್ದು. ಇನ್ನೂ ಹೇಳಬೇಕು ಅಂದ್ರೆ, ಇನ್ನೂ ದೊಡ್ಡ ಉದಾಹರಣೆ ಹೇಳಬೇಕು ಅಂದ್ರೆ, ರಾವಣ ಕೂಡ ಏನು ಶಿವ್ ತಾಂಡವ್ ಸ್ತೋತ್ರಂ ಅಂತ ಒಂದು ದೊಡ್ಡ ಏನೋ ಶಿವನಿಗೆ ದೊಡ್ಡ ಭಕ್ತ ರಾವಣ. ಸೊ ಏನು ಶಿವ್ ತಾಂಡವ್ ಸ್ತೋತ್ರ ಏನು ರಚನೆ ಮಾಡಿದಾನೆ, ಅದು ಕೂಡ ರಾವಣ ಸ್ವತಃ ಶಿವನನ್ನ ಭೇಟಿಯಾಗಿ ಅವನ ಗುಣಗಳನ್ನ ತಿಳಿದು ಮಾಡಿರುವಂತಹ ಸ್ತು ಸ್ತುತಿ. ಅಸುರರ ಅಸುರರು ಕೂಡ ಏನು ತಪಸ್ ಮಾಡ್ತಾ ಇದ್ರು, ಅವರು ಕೂಡ ಅವರ ಲೆವೆಲ್ಗೆ ಏನು ಅರ್ಥ ಆಗ್ತಾ ಇತ್ತೋ ಆ ಲೆವೆಲಲ್ಲೇ ಅವರು ಮಂತ್ರವನ್ನ ಅಥವಾ ಸ್ತುತಿಯನ್ನ ಮಾಡ್ತಾ ಇದ್ರು. ಹೀಗೆ ವೇದಿಕಲ್ಲಿ ಕಾಪಿ ಮಾಡೋ ಹಾಗಿಲ್ಲ. ಕಾಪಿ ಮಾಡಿ ಅದನ್ನ ರಿಪೀಟ್ ಮಾಡ್ತೀನಿ ಅಂದ್ರೆ ಅದು ಲೆಕ್ಕಕ್ಕೆ ಬರಲ್ಲ. ಇಲ್ಲ, ಯಾಕಂದ್ರೆ ಅದು ಬರೀ ಒಂದು ಗಿಳಿ, ಅದು ಒಂದು ಕಾಪಿ ಮಾಡಿ ಹೇಳೋದಕ್ಕೆ ಒಂದು ಗಿಳಿಗೂ ಆಗತ್ತಲ್ವಾ? ಒಂದು ಗಿಳಿ ಕೂಡ ಅದಕ್ಕೆ ಒಂದು ಟ್ರೈನಿಂಗ್ ಕೊಟ್ರೆ ಅದು ಕೂಡ ರಿಪೀಟ್ ಮಾಡುತ್ತೆ ನಾವೇನು ಹೇಳ್ತೀವೋ ಅದನ್ನ. ಸೊ ಹಾಗೆ ನಾವು ಮಾಡಿದ್ರೆ ಅದು ನಾವು ಮನುಷ್ಯರಾಗಲ್ಲ, ನಾವು ಬರೀ ಗಿಳಿಗಳಾಗ್ಬಿಡ್ತೀವಿ. ಸೊ ಅದಕ್ಕೆ ಸಂಸ್ಕೃತದಲ್ಲಿ ನಮಗೆ ಅರ್ಥ ಆದ್ರೂ ಕೂಡ, ಆ ಮಂತ್ರ ಶ್ಲೋಕ ಅರ್ಥ ಆದ್ರೂ ಕೂಡ ನಾವು ಅದನ್ನ ಕಾಪಿ ಮಾಡೋ ಹಾಗೆ ಇಲ್ಲ. ಯಾಕಂದ್ರೆ ಬ್ರಹ್ಮಾಂಡ ನ ಬ್ರಹ್ಮಾಂಡವನ್ನ ನಾವು ಮೂರ್ಖರನ್ನಾಗಿ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಗೊತ್ತು ನಮಗೆ ಎಷ್ಟು ಗೊತ್ತಿದೆ ಎಷ್ಟು ಗೊತ್ತಿಲ್ಲ ಅಂತ ನಾ ಅದಕ್ಕೆ ಸರಿಯಾಗಿ ಗೊತ್ತು. ಹಾಗಾಗಿ ನಾವು ಸುಮ್ಮನೆ ಏನೋ ಒಂದು ಕಾಪಿ ಮಾಡಿ ಹೇಳ್ತೀನಿ ಅಂದರೆ ಹೇಳಲಿಕ್ಕೆ ಬರಲ್ಲ, ಅದು ಅದನ್ನು ರಿಜೆಕ್ಟ್ ಮಾಡುತ್ತೆ, ಅದನ್ನು ಒಪ್ಕೊಳ್ಳಲ್ಲ, ಸ್ವೀಕಾರ ಮಾಡಲ್ಲ. ಸೊ ಅದಕ್ಕಾಗಿಯೇ ನಾವು ಮಂತ್ರವನ್ನು ನಾವಾಗಿಯೇ ನಮ್ಮ ಅನುಭವಕ್ಕೆ ನಮ್ಮ ಪ್ರಜ್ಞೆಗೆ ಏನು ಬರುತ್ತೋ ಅದನ್ನೇ ನಾವು ಹೇಳಬೇಕು.
ಇದನ್ನು ಹೇಳ್ತಾ ಇವತ್ತಿನ ಸಂಚಿಕೆ ಸಮಾಪ್ತಿ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಂತ್ರದ ಬಗ್ಗೆ, ಪ್ರಶಂಸೆ ಬಗ್ಗೆ ಇನ್ನಷ್ಟು ಕಲಿಯೋಣ. ಧನ್ಯವಾದ.